ಶರಣ್ರಿ ನಮ್ಮೆಲ್ಲ ಸಾವ್ಕಾರ ಮಂದಿಗೂ. ನೀವು ಟೈಟಲ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ಮತ್ತು ಹೊಸದು ಸ್ಟೋರಿ ಶುರು ಮಾಡಿದ್ರಿ ಅಂತ ಹೇಳಿ. ಒಂದಿಷ್ಟು ಜನದ ಮನಸ್ಸೊಳಗೂ ಬಂದಿರತ್ತೆ, ಹಳೆ ಸ್ಟೋರಿನ ಚಂದಾಗ ಹಾಕಂಗಿಲ್ಲ, ಮತ್ತೊಂದು ಹೊಸ ಸ್ಟೋರಿ ಶುರು ಮಾಡಿದ್ರೇನ ಅಂತ ಹೇಳಿ. ಖಂಡಿತ ಹಾಕೋ ಪ್ರಯತ್ನ ಅಂತೂ ಮಾಡ್ತೀನಿ. ನೀವೆಲ್ಲರೂ ದಯವಿಟ್ಟು ಸಹಕಾರ ಮಾಡಿರಿ ಅಂತ ಕೇಳ್ತೀನಿ. ಇದು ಹಳ್ಳಿ ಹುಡುಗನ ಪ್ರೇಮ ಕತೆ. ನಂದು ಇನ್ನೊಂದು ಚಾನಲ್ ಐತಿ, ಜವಾರಿ ದೇಸಿ ಕಾರ್ಟೂನ್ಸ್ ಅಂತ ಹೇಳಿ. ಅಲ್ಲಿ ಒಂದು 3 ಎಪಿಸೋಡ್ ನಾನು ಹಾಕಿದ್ದೆ, ಅದು ಓಡಲಿಲ್ಲ. ಓಡಲಿಲ್ಲಲ್ಲ ಅಂಥೇಳಿ ನಾನು ಇಲ್ಲಿ ಹಾಕೋ ಪ್ರಯತ್ನನೂ ಮಾಡಲಿಲ್ಲ, ಅದನ್ನು ಅರ್ಧಕ್ಕೆ ಬಿಟ್ಬಿಟ್ಟೆ. ನಂಗೆ ಗೊತ್ತಿಲ್ಲ ನಾನು ಏನಕ್ಕೆ ಅರ್ಧಕ್ಕೆ ಬಿಟ್ಟಿನಿ ಅಂತ ನಂಗೆ ನೆನಪಿಲ್ಲ. ಅದು ನಂಗೆ ಗೊತ್ತು, ವ್ಯೂಸ್ ಬಂದಿಲ್ಲ ಅಂತ ನಿಲ್ಲಿಸೀನಿ. ಇಲ್ಲಿ ಯಾಕೆ ಹಾಕಿಲ್ಲ ಈ ಚಾನಲ್ಗೆ ಅಂತ ನಂಗೆ ಗೊತ್ತಿಲ್ಲ. ಒಂದು ಸಣ್ಣ ಪ್ರಯತ್ನ ಮಾಡೋಣ ಅಂಥೇಳಿ ಇಲ್ಲಿ ಶುರು ಮಾಡಬೇಕು ಅಂತ ಅಂದ್ಕೊಂಡೀನಿ. ಸೊ ಶುರು ಮಾಡ್ತೀನಿ. ಹಳ್ಳಿ ಬಡ ಕುಟುಂಬಕ್ಕೆ ಸರಿತಕ್ಕನ ಸಂಸಾರ, ದಿಟ್ಟ ಹಳ್ಳಿಯ ನೊಂದ ಹೆಣ್ಣಿನ ಕತೆ, ಮತ್ತು ನಮ್ದು ಇವಾಗ ಬರ್ತಿರೋದು 1970ರ ಹಳ್ಳಿ ಬದುಕಿನ ಕತೆ. ಇವಕ್ಕೆಲ್ಲದಕ್ಕೂ ಹೆಂಗೆ ಸಪೋರ್ಟ್ ಮಾಡಿರಿ ಹಂಗೆ ಹಳ್ಳಿ ಹುಡುಗನ ಪ್ರೇಮ ಕತೆ ಇದಕ್ಕೂ ನೀವು ಸಪೋರ್ಟ್ ಮಾಡಿರಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಸಂಕ್ಷಿಪ್ತವಾಗಿ ಏನೇನಾಗಿತ್ತು ಕತೆ ಅಂತ ಹೇಳ್ತೀನಿ, ಯಾಕಂದ್ರೆ ಭಾಳ ಮಂದಿ ನೋಡಿಲ್ಲ ಆ ಕತೆನ. 1-2 ನಿಮಿಷ 2 ನಿಮಿಷ ತಗೋತೀನಿ ಅಷ್ಟೆ. ಒಂದು ಶ್ರೀಮಂತರ ಕುಟುಂಬ ಇರುತ್ತೆ, ಅವ್ರಿಗೆ ಒಬ್ಬಳು ಮಗಳು ಇರ್ತಾಳೆ, ಅದ ನಾನು. ಇನ್ನೊಂದು ಬಡತನದ ಫ್ಯಾಮ್ಲಿ ಇರುತ್ತೆ, ಅವ್ರಿಗೂ ಒಬ್ಬ ಮಗ ಇರ್ತಾನ, ಅದ ಹುಡುಗ. ಈಗ ಅವರಿಬ್ಬರು ಪ್ರೇಮ ಕಹಾನಿ 3 ಎಪಿಸೋಡ್ ಮಾಡಿದ್ದು, ಜಾಸ್ತಿ ಮಾಡಿರಲಿಲ್ಲ. ಮುಂದೆ ಏನಾಗುತ್ತೆ ಅದೆಲ್ಲ ಹೆಂಗೈತಿ, ತುಂಬ ಕುಟುಂಬದೊಳಗೆ ಬೆಳೆದಿರೋ ಹುಡುಗಿ ಏನೇನಾಗುತ್ತೆ ಅದನ್ನೆಲ್ಲ ನೋಡ್ಕೊಂಡು ಹೋಗೋಣ. ದಯವಿಟ್ಟು ನನ್ನ ಜೊತೆಗೆ ನೀವೆಲ್ಲ ಇರ್ತೀರಿ ಅಂತ ಅಂದ್ಕೊಂಡಿನಿ. ಇವರಿಬ್ಬರು ಇವಾಗ ಸದ್ಯಕ್ಕೆ ಮೀಟ್ ಆಗ್ಯಾರ ಒಂದು ಬಸ್ ಒಳಗೆ. ಅದು ನೀವು ನೋಡಬೇಕು ಅಂದ್ರೆ ನಂದು ಜವಾರಿ ದೇಸಿ ಕಾರ್ಟೂನ್ಸ್ ಒಳಗೆ 3 ಎಪಿಸೋಡ್ಸ್ ಇದಾವು, ದಯವಿಟ್ಟು ಹೋಗಿ ನೋಡಿರಿ. ಏನಾರು ಅರ್ಥ ಆಗಲಿಲ್ಲ ಅಂದರೆ ನಾನು ಮತ್ತೆ ಇದ್ರೊಳಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ನೀವು ಕಮೆಂಟ್ ಮಾಡಿದ್ರೆ. ಇವಾಗ ಅವರಿಬ್ಬರಿಗೂ ಫಸ್ಟ್ ಮೀಟ್ ಏನಾಗೈತಲ್ಲ ಹುಡುಗ ಹುಡುಗಿ, ಅದು ಚಲೋ ಆಗಿಲ್ಲ, ಇಬ್ಬರಿಗೂ ಚಲೋ ಆಗಿಲ್ಲ. ಈಕಿಗೆ ಭಾಳ ದುರಂಕಾರ ಅಂತ ಅವ ತಿಳ್ಕೊಂಡಾನ, ಅವ್ನು ಭಾಳ ಸೊಕ್ಕಂತ ಈಕಿ ತಿಳ್ಕೊಂಡಾಳ. ಮುಂದೆ ಸ್ಟೋರಿ ಏನಾಗುತ್ತೆ ಅಂತ ನೋಡ್ಕೊಂಡು ಹೋಗೋಣ ಬರ್ರಿ. ಅವ್ವ ಅವ್ವ, ಏನತವ ಶಿವಾನಿ ಬಂದೇನ? ಯಾಕೆ ಅಲ್ಲಿದ್ದನ ಕೂಗ್ಕೊಂಬರಕತ್ತಿ, ಏನಾತ? ಅವ್ವ, ಆಕಿ ಶಾರವಕ್ಕ ಬರ್ತಾಳಲ್ಲ, ಆಕಿ ಮಗ ಅದಾನಲ್ಲವ ರಾಮ್ಯ. ಯಾಕವ್ವ ಯಾಕ? ನಿಮ್ಮ ಕಾಕ ಮಾತಾಡ್ದಂಗೆ ಮಾತಾಡಕತ್ತಿಲ್ಲ ನೀನು ಏಕೋ ಚಂದಾಗ? ಏನದ ರಾಮ್ಯ ಅಂತಂದ? ನಿನಗೇನ ದೊಡ್ಡ ಅಣ್ಣರ ಅನ್ನ ಇಲ್ಲ ರಾಮಣ್ಣರ ಅನ್ನ, ಏನದು ನಿನ್ನ ಸೈತನ? ಹಂಗ ಮಾತಾಡ್ಬೇಡ ಶಿವಾನಿ. ಯವ್ವ, ನೀ ಯಾರ್ಗಾರ ಹೇಳು ಮರ್ಯಾದೆ ಕೊಡ್ತೀನಿ, ಅವಂಗ್ ಮಾತ್ರ ಮರ್ಯಾದೆ ಕೊಡಂಗಿಲ್ಲ. ಅಲ್ಲ, ಅವ ಬಸ್ ಕಂಡಕ್ಟರ್ ನಾ ಬಂದೆ ಅಂತಂದು ಪಾಪ ನಾನು ನೋಡಿ ನಿಂದ್ರಿಸಿದ. ನಿಂದ್ರಿಸಿ, ಮಲ್ಲಯ್ಯಜ್ಜರ ಮಗಳಲ್ಲಲ್ರಿ ನೀವು, ಹತ್ರಿ ನೀವು ಕುಂದ್ರಿ, ಸೀಟ್ ಬಿಟ್ಕೊಡಪ್ಪ ಹೆಣ್ಮಗಳು ಅಂತಂದ. ಅದಕ್ಕೆ ಮೊದ್ಲ ಹೆಣ್ಮಕ್ಳಿಗೆ ಟಿಕೆಟ್ ಫ್ರೀ ಮಾಡ್ಯಾರ, ಎಲ್ಲಾನು ಕೊಡ್ತಾರ, ನೀವು ಎಲ್ಲಿ ಬೇಕಲ್ಲೇ ನಿಲ್ಲಿಸಿ ನನ್ನನ್ನು ಹತ್ತಿಸ್ಕೊತೀರೇನೋ ಹಂಗೆ ಹಿಂಗೆ ಅಂತಂದು ಹೆಂಗೆಲ್ಲ ಮಾತಾಡಿದ್ನ ಗೊತ್ತನ? ಹೋಗಿ ಹೋಗಿ ಅವಂಗ ನಾ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಂತ.
ನಿನಗೆ ಎಷ್ಟು ಸರಿ ಹೇಳೇನಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಹತ್ತಂತಂದು, ನೀ ಯಾಕ ಎಲ್ ಬೇಕಲ್ಲೇ ಹತ್ತಿದಿ? ನಿಂಗೆ ಹೇಳಿಲ್ಲ ನಾನು? ಯವ್ವ, ನಾನೇನ್ ಮಾಡ್ಲಿ? ಕಾಕನ ಹೇಳಿರೋದು, ಇವನ್ ನೋಡ್ಕೋ ಇವನ್ ಮಕ, ಏನಾರ ನೀ ಕೈ ಮಾಡ್ದಲ್ಲ ಅವನ್ ನಿಲ್ಲಿಸ್ಲಿಲ್ಲ ಅಂದ್ರೆ ನನಗೆ ಹೇಳು, ನಾ ಮಾಡ್ತೀನಿ ಅಂತ ಅವನ್ ಮುಂದೆ ಹೇಳಣ. ಆ ನಾ ಇನ್ನು ಕೈಯೇ ಮಾಡಿರಲ್ಲ, ನಿಂದ್ರಿಸೇ ಬಿಡ್ತಾನ. ಒಂದೊಂದ್ಸರಿ ನಾನು ನಮ್ಮೂರಿಂದ ಕೊಪ್ಪಳಕ್ಕೆ ಹೋಗ್ತಿರ್ತೀನಿ ಅನ್ಕೋ, ನಮ್ಮ ಕಾಲೇಜಿಂದ ನಮ್ಮೂರಿಗೆ ಹೊಂಟಾಳಂತ ನಿಲ್ಸ ಬಿಡ್ತಾನ ಬಸ್. ಮತ್ತ ನಾ ಹೇಳ್ಬೇಕು, ಇಲ್ಲ ನಾನು ಹಿಂಗ್ ಹೋಗ್ತೀನಿ ಅಂತೇಳಿ. ಆತಾತು ಸಾಕು, ಹೋಗ್ ಕೈಕಾಲ್ ಮುಖ ತಕ್ಕೋ, ಬರೀ ಇಂಥದ.
ಯಾಕೆ ರೀತಿಗಮ್ಮ ನನ್ನ ಮಗಳಿಗೆ ಬೈಯಕತ್ತೀರಿ?
ಹಾ, ಏನಿಲ್ರಿ. ಬಾ, ಕೈಕಾಲ್ ಮುಖ ತಕ್ಕೋ. ನೋಡ್ದಾ ನೋಡ್ದಾ, ಎಷ್ಟಕ್ಕೊಂದು ಹಾರೈಟ್ ಬೇಕತ್ತೈತಿ. ಬೈ ಈಗ, ಕಾಕ ಬಂದಾರಲ್ಲ, ಬೈ ಈಗ. ಶಿವಾನಿ ನಡಿ, ಸುಮ್ಮನೆ ನಡಿ. ಕೈಕಾಲ್ ಮುಖ ತಕ್ಕೊಂಡು ಓದೋದು ಬರೀದಿದ್ರೆ ಮಾಡು. ಇಂಥವೆಲ್ಲ ಹಚ್ಕೊಡೋದು ಚುಚ್ಕೊಡೋದು ಈ ಥರ ದೊಡ್ಡವ್ರಿಗೆಲ್ಲ ಮಾತಾಡಬಾರ್ದು, ನಿನಗೆ ಗೊತ್ತಾಗೋದಲ್ಲ, ನಡಿ.
ಏನದ ಹಚ್ಕೊಡೋದು ಚುಚ್ಕೊಡೋದು ಮಗಳ?
ನಮ್ಮ ಮನೆಗೆ ಅವಾಗವಾಗ ಏನಾರ ಅವಾಗ ಸಹಾಯ ಮಾಡಕ ಹೆಲ್ಪ್ ಮಾಡಕ ಅಂತೇಳಿ ಶಾರವಕ್ಕ ಅಂತ ಬರ್ತಾರಲ್ಲ, ಅವ್ರ ಮಗ ರಾಮ್ಯ.
ಹ್ಮ್, ಏನಂದವ? ಏನಾರ ಅಂದನ? ಏನು ಹೇಳು, ಆ ಮಗನ್ ನಾಲ್ಗಿನ ಕಿತ್ಬಿಡ್ತೀನಿ ನಿನಗೇನ್ರ ಅಂದಾನಂದ್ರ.
ಏ ಕಾಕ, ಏನೂ ಅಂದಿಲ್ಲ, ಮತ್ತೆ ಹಂಗೆಲ್ಲ ಏನು ಮಾಡಬೇಡ ನೀನು. ಅಂದ್ರ ನಮ್ಮೂರಿನ ಬಸ್ ಇತ್ತಲ್ಲ, ಅದ್ರೊಳಗೆ ಅವನು ಇದ್ದ, ನಂಗೆ ಸೀಟ್ ಬಿಟ್ಕೊಡ್ಲಿಲ್ಲ ಅಷ್ಟ, ಮತ್ತೇನು ಅಂದಿಲ್ಲವ ನನಗೆ. ಅಯ್ಯೋ, ಈ ಹುಡುಗಿ ಹೋಗಿ ಹೋಗಿ ಅವ್ರ ಕಾಕನ ಮುಂದೆ ಹೇಳ್ತತಲ್ಲ, ಇದೇನು ಬಂಡಯವ. ರತ್ನ, ರತ್ನ ಅಕ್ಕವ ಕರ್ದೇನ? ಹ್ಞೂ, ಒಂಚೂರು ಬಾ ಇಲ್ಲಿ. ಏನಾತಕ್ಕವ? ಇದು ಐತಲ್ಲ ನಮ್ಮ ಶಿವಾನಿ, ಒಂಚೂರು ಕಬರಿಲ್ಲ ಪಾಪಕಿ. ಶಾರವ ಎಂತ ಒಳ್ಳೆ ಹೆಣ್ಮಗಳು, ಅವ ರಾಮನು ಒಳ್ಳೆವದನ. ಅಲ್ಲುಡ ಚಾಡ ಹೇಳಕತ್ತಾಳ ನಿಮ್ಮ ಮನೆಯವ್ರ ಮುಂದೆ, ಒಂದಿಟ್ಟು ಹೇಳು. ಶಿವಾನಿ, ಏನದು ನಿನ್ ಕಿತಾಪತಿ? ಕಕ್ಕಿ, ನೀನು ಅವನ್ ಮತ್ ಕೇಳ್ಬೇಡ, ಅವ ನನಗ ಸೀಟ್ ಬಿಟ್ಟು ಕೊಟ್ಟಿಲ್ಲ ಅಂತ ಅಷ್ಟೇ ಹೇಳಿದ್ನ ಕಾಕಾಗ, ಬ್ಯಾರೆ ಏನೂ ಹೇಳಿಲ್ಲ. ಅರಿ ಏನಿಲ್ಲ ಅಂತ ಆಡ್ರಿ, ಬರೀ ಸೀಟ್ ಬಿಟ್ಟು ಕೊಟ್ಟಿಲ್ಲ ಅಂತ ಹೇಳಿ ಮಾತುಕತೆ ಆಗೈತೆ ಅಷ್ಟೇ.
ಅಲ್ಲ, ಅವಂಗ ಎಷ್ಟು ಸೊಕ್ಕಿದ್ರ ನಮ್ಮ ಮನಿ ಹೆಣ್ಮಕ್ಳನ್ನ ಮಾತಾಡ್ಸ್ತಾರ? ಆ ಏನ್ ಜರೂರತ್ ಐತಿ ನಮ್ಮ ಮನಿ ಹೆಣ್ಮಕ್ಳನ್ನ ಮಾತಾಡ್ಸದ ಅವಂಗ ಅಂತೀನಿ ನಾನು. ಮಾಡ್ತೀನಿ ಅವಂಗ, ಅವ್ರ ಅಪ್ಪನ್ ಕರ್ಸ್ತೀನಿ, ಅವ್ ಗಂಗಣ್ಣನ್ನ ಕರೀಸಿ ಇಲ್ಲಡಿಲ್ಲ ಅವಂಗ ಚಂದಗ ಬುದ್ಧಿ ಹೇಳ್ತೀನಿ. ನಾನಂತೂ ಈಗ ಏನು ಮಾಡಲ್ಲ, ಮತ್ತ ಕೇಳಲಿಲ್ಲ ಅವ.
ಕಾಕ, ನಾ ಏನ್ ಹೇಳಿದ್ರು ನೀ ಕೇಳ್ತಿಯಲ್ಲ?
ಹ್ಞೂ ನನ್ನ ಮಗಳ, ನೀ ಒಬ್ಬೇಕೆ ನನಗಿರೋದ್ ಮಗಳಂತೇಳಿ ಇನ್ಯಾರ ಮಾತು ಕೇಳಿ? ನನ್ನ ಬಂಗಾರ ಗಿಟ್ಟಿ ನೀನು, ಹೇಳು ಏನ್ ಕೇಳಿ?
ಅವಂಗ ಅಷ್ಟ ಕರಿಸಿ ಹೇಳು, ಹೊಡೆದು ಬಡೆದು ಮಾಡ್ಬೇಡ ಕಾಕ, ಪ್ಲೀಸ್.
ಇಲ್ಲವ ಇಲ್ಲ, ಅವ ನಮ್ಮ ಮನ್ಯಾಗ ಕೆಲಸ ಮಾಡಕ್ ಗಂಗಣ್ಣನ ಮಗ ಅದಾನ. ನಾವು ಆಳ್ ಮಕ್ಕಳನ್ನ ನಮ್ಮ ಮನೆಯವ್ರ ಮಕ್ಕಳ ತರ ನೋಡ್ಕೋತೀವಿ ಅಂತಂದ್ರೆ ಹೊಡೆದು ಬಡೆದು ಮಾಡ್ತೀನಿ ನಾನು. ಒಮ್ಮೆ ಈಗ ಇದೊಂದ್ಸರಿ ತಿಳಿಸಿ ಹೇಳ್ತೀನಿ, ಕೇಳ್ದ ಅವಂಗೂ ಒಳ್ಳೇದು ನಮಗೂ ಒಳ್ಳೇದು. ಕೇಳಲಿಲ್ಲ ಅಂದ್ರ ಏನು ಮಾಡೋಕ್ಕಾಗಲ್ಲ. ನೀ ಹೆದರ್ಬೇಡ, ಇಂಥದ್ರಾಗೆಲ್ಲ ನೀ ತಲೆ ಕೆಡ್ಸ್ಕೊಂಡು ಬರಾಕ ಹೋಗ್ಬೇಡ. ಚಂದಾಗ ಬುದ್ಧಿ ಹೇಳ್ತೀನಿ, ಇನ್ನೊಮ್ಮೆ ನೀ ಎಲ್ಲೇ ಕಂಡ್ರು ಕೈ ಮುಗಿಬೇಕು.
ಒಳ್ಳೆ ಕಾಕ.
ರತ್ನ, ಬಾ, ಒಂದಿಟ್ ಕೆಲಸ ಐತಿ. ಅದು ಲೆಕ್ಕದ ಪುಸ್ತಕ ಎಲ್ಲ ಇತ್ತು, ಕೊಡ್ಬಾ ಇಲ್ಲಿ.
ಹ್ಞೂನ್ರಿ, ಬಂದೆ. ಅವ್ವ, ಎಂತ ಇದ್ರಿಂದ ಗೊತ್ತೇನು, ಒಮ್ಮಿಂದ ಮಗ್ಳೆ ಬಂದ್ ನಿಂತಲ್ಲ, ಏನ್ ಬೇ ನಿಂದ? ಲೇ, ಇನ್ನೊಮ್ಮೆ ಹೇಳ್ತೀನಿ ಕೇಳು. ನಿಮ್ ಕಾಕಾಗ ಹೇಳ್ದಿಲ್ಲ, ಕಾಕಾ ನಾ ಹೇಳ್ದಂಗೆಲ್ಲ ಕೇಳ್ತೇನು, ಹೊಡೆಯೋದು ಬಡಿಯೋದು ಮಾಡ್ಬೇಡ ಅಂತಂದು. ಮೊದ್ಲು ನಿಮ್ಮ ಕೈ, ನಿಮ್ ಕಾಕನು ಕೈಯ ಮಾತಾಡೋದು, ಆಮೇಲೆ ಬಾಯಿ ಮಾತಾಡುತ್ತ. ಹೇಳನಲ್ಲ ಕಾಕ ಹೊಡೆಯಲ್ಲ ಅಂತೇಳಿ. ಹೊಡೆಯಲ್ ತಗೋ, ನಾ ಎಲ್ಲ ಹೇಳಿನಿ. ಬಾ, ನೀನು ತೋರಿಸ್ತೀನಿ, ಮನೆ ಹತ್ರ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಆತ ಹುಡುಕ್ಯಂಡ್ ಹೊಕ್ಕನ ಈಗ ನಿಮ್ ಕಾಕ ನೋಡುವಂತೆ ಅಂತ. ಇಲ್ಲ ಇಲ್ಲಿಗಾರ ಕರೆಸ್ತಾನ ಹುಡುಗನ. ಪಾಪ ಅದೆಲ್ಲೋ ಬಟ್ಟೆ ಅಂಗಡಿಯಾಗ ಹೆಂಗ ಜೀವನ ಕಟ್ಕೊಂಡ್ ಜೀವನ ಮಾಡಾಕತ್ತೈತಿ. ಹೊಟ್ಟಿ ಮೇಲೆ ಹೊಡಿಬೇಕಂತ ಪ್ರಯತ್ನ ಮಾಡ್ತೀಯಲ್ಲ ನೀನು. ಯಾಕವಾ ಶಾಂತವಾ, ನನ್ನ ಮೊಮ್ಮಗಳಿಗೆ ಬೈಯಕತ್ತಿದಿ? ಅತ್ತಿಯರ, ನೀವೊಬ್ರು ಬಂದ್ರೆ? ಅಮ್ಮ, ಅಮ್ಮ ನೋಡ್ಬೆ, ನನ್ನನ್ನು ಬೈಯೋದ್ರಾಗ ಇರ್ತಾಳ ನಿನ್ ಸೊಸಿ. ಒಂಚೂರು ಚಂದಾಗ ಬುದ್ಧಿ ಹೇಳು. ನೀನು ಏನಾರ ಸೊಸಿನ ಹೆಂಗ್ ನಡ್ಸ್ಕೋತಾರ ನೋಡ್ ಅತ್ತಿಯರ, ಹಂಗ್ ನಡ್ಸ್ಕೊಂಡಿದ್ದಿದ್ರ ನಮಗ್ ಗೊತ್ತಾಗಿರೋದು ಅತ್ತಿ ಮನ್ಯಾಗ ಹೆಂಗಿರ್ಬೇಕಂತ ಹೇಳಿ. ಹಂಗೆಲ್ಲ ಅನ್ಬೇಡ ಯವ್ವ. ನಿಮ್ಮವ್ವ ಎಂದು ನನಗೆ ಸೊಸಿಯಾಗಿ ಮನ್ಯಾಗಿಲ್ಲ. ಬಂದಾಗಿದ್ದನು ನನ್ನ ಎರಡು ಸೊಸ್ತ್ಯಾರ ನನಗೆ ಮಕ್ಕಳಾಗೆ ಅದಾರ. ನನಗೆ ಅವ್ರನ್ನ ಸೊಸ್ತ್ಯಾರ ಅಂತ ಅನ್ಕೊಳಕ ಮನ್ಸು ಬರ್ದಿಲ್ಲ. ಏನ್ ಮಾಡಿದ್ಲೀಗ ನನ್ನ ಸೊಸಿ ನಿನಗ? ಅವ್ರ ಇವ್ರು ಯಾಕ್ಲೇ ಶಿವಾನಿ, ನೀನ ಅದಿಯಲ್ಲ, ನನಗ ಮಗಳ ಅತ್ತೆ ಆಗ್ಬಿಟ್ಟಾಳ. ನಮ್ಮ ಅತ್ತಿನೂ ನನಗೆ ಅಷ್ಟು ಕಷ್ಟ ಕೊಟ್ಟಿಲ್ಲ, ನನಗೆ ನಮ್ಮ ಮಾವನು ಕಷ್ಟ ಕೊಟ್ಟಿಲ್ಲ, ಗಂಡನೂ ಕಷ್ಟ ಕೊಟ್ಟಿಲ್ಲ. ನೀ ಅದಿಯಲ್ಲ ನೀನು. ಯಾವ ಜನ್ಮದಾಗ ನಾನ್ ನಿನಗೆ ಅತ್ತೆಗಿದ್ನೇನ, ಈ ಜನ್ಮದಾಗ ಎಲ್ಲ ಸೇಟ್ನು ಮಗಳಾಗ ಹುಟ್ಟಿ ತೀರ್ಸಿನಕತ್ತಿ ನೀನು. ಅವ್ವ, ಯಾಕ್ ನನ್ ಮೇಲೆ ನಿಂಗೆ ಇಷ್ಟಿಟ್ಟು? ನಾ ಏನ್ ಮಾಡಿದ್ರು ಬೈತಿ ನೀನು. ಈಗಿನ ಕಾಲದ ಹೆಣ್ಮಕ್ಳಿಗೆ ಒಂದ್ ಮಾತು ಹೆಚ್ಚಿಗೆ ಬೈಬಾರ್ದು, ಒಂದ್ ಮಾತು ಕಮ್ಮಿ ಬೈಬಾರ್ದು. ಕಮ್ಮಿ ಬೈದ್ರ ಹಿಂಗ್ ಕೆಟ್ಟ ಕೆರ ಆಗ್ಬಿಡ್ತಾವ, ಜಾಸ್ತಿ ಬೈದ್ರ ಇನ್ನೊಂದ್ ಏನ್ರ ಮಾಡ್ಕೊಂಡ್ ಕುಂದಿರ್ತಾವ. ಹೆಂಗ್ ಬುದ್ಧಿ ಹೇಳ್ಬೇಕ, ಹೆಂಗಿಲ್ಲ. ನಮ್ ಕಾಲದಾಗ ಹಿಂಗಿರ್ಲಿಲ್ಲವ ಯವ್ವ. ಸಾಲಿಯಿಂದ ಈಗ ಬಂದೈತ್ ಹುಡುಗಿ, ಹೋಗ್ ಅದಕ್ಕೊಂದಿಟ್ಟಾರ ತಿನ್ನಕ್ ಉಣ್ಣಕ್ ಕೊಡು, ತಿನ್ನೋದು ಉಣ್ಣದ್ ಮಾಡ್ಲದ. ಇದಪ್ಪ ನಮ್ಮಮ್ಮ ಮಾಡ ಮಾತಂದ್ರ. ಹಿಂಗ ಹೇಳ ಸೊಸಿಗ್ ಬುದ್ಧಿನ. ಬಂದ್ ಕೂಡ್ಲೆ ಮೊಮ್ಮಗಳಿಗೆ ತಿನ್ನಕ್ ಉಣ್ಣಕ್ ಏನ್ರ ಕೊಡವ ಮಗಳಿಗೆ. ಚೆನ್ನಾಗಿ ಮಿನ್ಮಿನ ಪಾನಿಪುರಿ, ಗೋಬಿ ಮಂಚೂರಿ, ನೂಡಲ್ಸು ಈ ತರ ಮಾಡಿ ತಿನ್ನಿಸು ಅಂತ ಹೇಳಿ ನಿನ್ ಸೊಸಿಗೆ. ಅದು ಬಿಟ್ಟು ಮೂರೊತ್ತು ರೊಟ್ಟಿ ಪಲ್ಯ, ರೊಟ್ಟಿ ಪಲ್ಯ, ರೊಟ್ಟಿ ಪಲ್ಯ, ರೊಟ್ಟಿ ಪಲ್ಯ, ಚಪಾತಿ. ನೋಡ್ರಿ ಅತ್ತಿಯರ, ಆಕಿಗೆ ನೂಡಲ್ಸು ಗಿಡ್ಲ್ಸು ಬೇಕಂತ ಮಾಡ್ಕೊಳ್ರಿ. ಬೇಡವಾ ಮೊಮ್ಮಗಳ, ಅಂತವೆಲ್ಲ ತಿಂದ ಅವತ್ತು ಜಾತ್ರೆ ತಿಂದು ಬಂದದೇನ ಏನ ಎಂತದ ಮೋಷನ್ ಅಂದಲ್ಲ ಯಮ್ಮ, ಅದು ಲೂಸ್ ಮೋಷನ್. ಹಾ, ಯಾವ್ದ ಇಲೂಜು ಮೋಷನ್. ಅದಕ್ಕೆ ಅಂತವೆಲ್ಲ ತಿಂದ ಅಂತವೇನ್ರ ಮಾಡ್ಕೊಂಡ್ಬಿಡ್ತೇವ, ಅದಕ್ಕೆ ಬೇಡ, ಸುಮ್ಮನೆ ಹೊಟ್ಟೆ ಕೆಡುತ್ತ. ಹೋಗು, ನಿಮ್ಮವ್ವ ಚಂದ ರೊಟ್ಟಿ ಪಲ್ಯ ಮಾಡ್ಯಾಳ, ಇವತ್ತು ಪಲಾವ್ ಮಾಡ್ಯಾಳ ನಿನ್ಗೆ ಇಷ್ಟ ಅಂತಂದು ಹೋಗಿ ಪಲಾವ್ ಗಿಲಾವ್ ತಿನ್ನವ ಶಾಣಕ್ಕೆಲ್ಲ ನಮ್ಮ ಮೊಮ್ಮಗಳು. ಈ ವಿಷಯದಾಗ ನಂಗೆ ಯಾರು ಸಪೋರ್ಟ್ ಮಾಡಲ್ಲ ಮನ್ಯಾಗ, ನಾನ ನಂಗೆ ಸಪೋರ್ಟ್ ಮಾಡ್ಕೋಬೇಕು. ನಮ್ ಗೆಳತಿ ಮನ್ಯಾಗ ಗೊತ್ತನ, ಅವರಪ್ಪರು ಹೊರಗಿದ್ದ ಬರೋ ಮುಂದಾಗ ನೂಡಲ್ಸು, ಗೋಬಿ, ಪಾನಿಪುರಿ, ಸೇವ್ ಪುರಿ, ದಹಿ ಪುರಿ, ಇನ್ನು ಏನೇನೋ ತರ್ತಾರ. ನಮ್ಮ ಮನ್ಯಾಗ ರೊಟ್ಟಿ ಪಲ್ಯ, ರೊಟ್ಟಿ ಪಲ್ಯ. ನಡಿ ನಡಿ, ಇನ್ ನಾನ ತಲೆ ಮೇಲೆ ನಾಲ್ಕು ಬಿಗಿತಿ ನೋಡು, ಬರೀ ಇದಾತ್ ನಿಂದು.